A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನ್ನೆ ಸಂಜೆ ಶ್ರೀ ಸುನೀಲ್ ಕುಮಾರ್ ಎಂ ಸೂರ್ಯವಂಶಿ ಅವರ ನೇತೃತ್ವದಲ್ಲಿ ಶ್ರೀಮತಿ ಜಯಶ್ರೀ ಬ್ಯಾಕೋಡ್ ದಲಿತ ಸಂಘರ್ಷ ಸಮಿತಿ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರು ಇಪ್ಪತ್ತೆಂಟನೆಯ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಸಮಾಜದಲ್ಲಿ ಸ್ತ್ರೀಯರಿಗೂ ಹಾಗೂ ಇನ್ನಿತರ ವಿಷಯಗಳಲ್ಲಿ ಅನ್ಯಾಯಕ್ಕೆ ಒಳಪಟ್ಟವರಿಗೆ ದಾರಿದೀಪ ಆಗಿ ಕಾನೂನಾತ್ಮಕವಾಗಿ ನ್ಯಾಯವನ್ನ ಒದಗಿಸುವ ಮೂಲಕ ಜಯಶ್ರೀ ಅವರು ಖ್ಯಾತಿಯನ್ನ ಪಡೆದಿರುತ್ತಾರೆ. ಸಂಘಟನೆಯ ಕಾರ್ಯಕರ್ತರಾದ ಸಾದಿಕ್ ಮಾನಿಕ್, ಮೆಹಬೂಬ್, ವಿಲಾಸ್ ಕಾಳೆ, ಗುರು ಗಣೇಶ್, ಸಂಜೀವ್ ಮೆಂಬರ್, ರವಿಶಂಕರ್ ದೇಶ್ಮುಖ್ ಜಿ, ಯಾಸಿನ್ ಜೇಂಡೆ, ಶೀಖ್ ಅಮೀನ್, ಮಾಜಿದ್, ಸಂಗೀತ್ ಬುಡ್ಕೆ ಮುಂತಾದ ಸಹೋದರರಿಗೆ ಆಶೀರ್ವಾದದೊಂದಿಗೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು.
ಇಂದು ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಸಂಜೆ ಶುಭ ದಿನದಂದು ದಿಟ್ಟ ಹಾಗೂ ಧೈರ್ಯವಂತ ಜಯಶ್ರೀ ನಮ್ಮ ಅಕ್ಕನ ಹುಟ್ಟುಹಬ್ಬ ಆಚರಣೆಯನ್ನು ನಮ್ಮ ಸಂಘಟನೆಯ ಕಾರ್ಯಕರ್ತರು ಹಾಗೂ ಎಲ್ಲ ಆತ್ಮೀಯ ಸ್ನೇಹಿತರು ಕೂಡಿ ಆ, ಸಾಧಾರಣವಾಗಿ ಆಚರಣೆ ಮಾಡಲಾಯಿತು.
ಎಲ್ಲಿ ಮಾಡ್ರಿ ಸರ್ ಇದು?
ಇದು ನಮ್ಮ ಮನೆ ಹತ್ರನೇ ಮಾಡಲಾಯ್ತು.
ಎಷ್ಟನೇ ವರ್ಷ ಇದು ಇದು?
ಇಪ್ಪತ್ತೇಳನೇ ಮುಗಿದು ಇಪ್ಪತ್ತೆಂಟನೇ ಹುಟ್ಟುಹಬ್ಬ ಆಚರಣೆ.
ಏನ್ ಹಾಕ್ಬೇಕು?
ನಮ್ಮ ಅಕ್ಕ ಆಗ್ಬೇಕ್ರಿ, ಜಯಶ್ರೀ ಅಕ್ಕ. ಸುನೀಲ್ ಮನೋಹರ್ ಸೂರ್ಯವಂಶಿ.
ನಾನು ಜಯಶ್ರೀ ಸಾಯ್ಬಾಣ್ ಎಸ್ ಬ್ಯಾಕೋಡ್ ಅಂತ ಹೇಳ್ರಿ, ಸುನಿಲ್ ಸೂರ್ಯವಂಶಿಯರ್ ತಂಗಿ. ನಮ್ಮ ಮನೆಯವರು ಸಬ್ ಒಳಗ ಕಂಪ್ಯೂಟರ್ ವರ್ಕ್ ಮಾಡ್ತಾರ. ನಮ್ಮ ಮನೆಯವ್ರ ಹೆಸರು ಸಾಯ್ಬಾಣ್ ಎಸ್ ಬ್ಯಾಕೋಡ್ ಅಂತ ಹೇಳಿ. ಇವತ್ತ ಅಹ್, ನಾನು ಜಯಶ್ರೀ ಎಸ್ ಬ್ಯಾಕೋಡ್ ಅಂತ ಹೇಳ್ರಿ, ವಿಜಯಪುರ ಜಿಲ್ಲಾದಾಗ. ನಮ್ಮ ಅಣ್ಣ ಸುನೀಲ್ ಅಣ್ಣ ಅಂತ ಹೇಳಿ, ಸುನಿಲ್ ಸೂರ್ಯವಂಶಿ ಅಂತ ಹೇಳಿ ನಮ್ಮ ದೊಡ್ಡ ಅಣ್ಣ. ಸ್ವಂತ ನಮ್ಮ ರಕ್ತ ಹಂಚ್ಕೊಂಡ್ ಹುಟ್ಟಿದಕ್ಕಿನ್ನ ಹೆಚ್ಚಿಗೆ ನನಗ ಯಾವುದೇ ರೀತಿ ಕಷ್ಟ ಇರ್ಲಿ, ಸುಖ ಇರ್ಲಿ, ಯಾವುದೇ ರೀತಿ ಸ್ಪಂದಿಸ್ತಾರ. ಮತ್ತ ನನ್ನ ಮುಂದಿನ ದಾರಿಗೆ ನೆರಳಾಗಿ ನಿಂತವ್ರು ಅವರೇ. ಪ್ರತಿಯೊಂದನು ಇದು ಹಿಂಗೈತಿ, ಹಿಂಗಿಲ್ಲಕ್ಕ ಮಾಡು, ಈ ತರ ಬೆಳಿ ಅಂತೇಳಿ ನನಗ್ ಬೆಳೆಸದಾಕ ನಮ್ಮ ಜಿಲ್ಲಾದಾಗ ಅಲ್ದೆ ಇಡೀ ನಮ್ಮ ಕರ್ನಾಟಕದಾಗ ನಾ ಬೆಳಿಬೇಕು, ನಾ ಎಲ್ಲಾ ಹೆಣ್ಮಕ್ಳು ಒಗ್ಗಟ್ಟಾಗಿರ್ಬೇಕು, ಹೆಣ್ಮಕ್ಳು ಎಲ್ಲಿ ಹೋದ್ರುನು ಗಟ್ಟಿಯಾಗಿರ್ಬೇಕಂತೇಳಿ ಒಂದು ಎಲ್ಲಾ ಹೆಣ್ಮಕ್ಳಿಗೆ ಒಂದು ಮಾದರಿ ಆಗ್ಯಾರ ಅಂತೇಳಿ ಹೇಳಕ್ ನಾ ಇಷ್ಟಪಡ್ತೀನಿ. ನನ್ನ ಸ್ವಂತ ತಂದೆ ಇದ್ರು ಸುದ್ದೆ ಈ ತರ ನಮ್ಗೆ ಯಾರು ಇದು ಕೊಡ್ತಿದ್ಲ. ನನ್ನ ಸ್ವಂತ ತಂದಿಕಿನ ಹೆಚ್ಚಿಗದಾರ. ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರ, ನಂದ ಇವತ್ತು ಬರ್ಡೇ ಐತಿ, ಜುಲೈ ಇಪ್ಪತ್ತೈದು. ನಂದ ಡೇಟ್ ಆಫ್ ಬರ್ತ್ ಹತ್ತೊಂಬತ್ ನೂರ ತೊಂಬತ್ತೆಂಟು. ಇವತ್ ಇಪ್ಪತ್ತೇಳು ವರ್ಷ ಮುಗಿದು ಇಪ್ಪತ್ತೆಂಟನೇ ವರ್ಷ ರನ್ನಿಂಗ್. ಇವತ್ತು ನಮ್ಮ ಗ್ರೂಪ್ದವ್ರಾಗ್ಲಿ, ನನ್ನ ಅಣ್ಣ ತಮ್ಮರಾಗ್ಲಿ, ನನ್ನ ಎಲ್ಲಾ ಬಂಧುಗಳು ಕೂಡಿ ಇವತ್ತು ನಮ್ಮ ಅಣ್ಣ ಎಲ್ಲರಿಗೆ ಕರೆಸಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ಯಾನ. ಮತ್ತೆ ನಾನು ಡಿ ಎಸ್ ಎಸ್ ಬಹುಜನ ಸಂಘರ್ಷ ಸೇನೆ ಜಿಲ್ಲಾ ಅಧ್ಯಕ್ಷ ಇದೀನಿ. ಎಲ್ಲೇ ಹೋಗ್ಲಿ, ಎಲ್ಲೇ ಇರ್ಲಿ, ನಮ್ಮ ಅಣ್ಣ ಯಾವತ್ತು ನನ್ನ ಸಾಥ್ ಇರ್ತಾನ, ನನಗ ಆಶೀರ್ವಾದ ಮಾಡ್ತಾನ. ನನಗ್ ಬೆಳೆಸ್ಬೇಕನ್ನೋದು ನಮ್ಮ ಅಣ್ಣಂದ ಒಂದು ಖುಷಿ ಅದ. ನಾನು ಬೆಳಿತೀನಿ, ನಮ್ಮ ಅಣ್ಣ ಹಾಕಿದ ಹೂಗಳನ್ನ ದಾಟಂಗಿಲ್ಲ. ಯಾವತ್ತು ಅವ್ರ ನೇತೃತ್ವದಾಗ ನಾ ಬೆಳೆದು ಇಡೀ ಜಿಲ್ಲಾದಾಗ ಆಗ್ಲಿ, ಇಡೀ ಕರ್ನಾಟಕದಾಗ್ಲಿ ಒಂದ್ ಹೆಸರು ಮಾಡ್ಬೇಕನ್ನೋದು ನಂದೊಂದ್ ಆಶೆ ಅದ.
ಜಯಶ್ರೀ ಎಸ್ ಬ್ಯಾಕೋಡ್ ಅಂತ ಹೇಳ್ರಿ, ಸುನಿಲ್ ಸೂರ್ಯವಂಶಿಯರ್ ತಂಗಿ. ಜೈ.
ಹೆಸ್ರು ಏನ್ ಬಾಯ್ಕೋಡು. ಆಮೇಲೆ ನಮ್ ತಂಗಿ, ತಂಗಿಕಿಂತ ಹೆಚ್ಚು ಮಗಳು, ಮಗಳು ತಂಗಿ ಎರಡೂ ನನಗೆ ಇಕ್ನೆ. ಯಾವತ್ತೂ ನಾವು ಬಿಟ್ಟು ಕೊಡಲ್ಲ. ಯಾವ ಯಾವ ಸಂಘಟನೆ ಒಳಗಾಗ್ಲಿ ಎದ್ರೊಳಗಾಗ್ಲಿ ಎಲ್ಲದಕ್ಕೂ ಸಾಥ್ ಕೊಟ್ಟಾರ.
ಎಷ್ಟು ವರ್ಷ
ಇದು ಇಪ್ಪತ್ತೇಳು ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಹಾ, ಇಪ್ಪತ್ತೆಂಟು.
ಎಲ್ಲಿ ಮಾಡ್ರಿ ಇದು?
ಆ ಸುನೀಲನ ಸೂರ್ಯವಂಶಿ ಅವ್ರ ಮನೆ ಮುಂದೆ.
ಏರಿಯಾ ಯಾವ್ದು?
ನೆಹರು ನಗರ್, ನೆಹರು ನಗರ್ ವಾ- ಹಾ.
ನೆಹರು.
ನಗರ.
ನೆಹರು ನಗರ, ವಾರ್ಡ್ ನಂಬರ್ ಒಂದು.
ನಮ್ಮ ಹೆಸರು?
ಸಂಗೀತಾ ರಾಘವೇಂದ್ರ ಬುಡ್ಕೆ.
ಅಣ್ಣ, ಈ ಕಡೆ ಲಕ್ಷ ಕೊಡ್ರಿ.